Pepe meets Bheema sir.
Bheema, so ಹಾಗಾಗಿ
ಎಸ್, ತುಂಬ ಖುಷಿಯಾಗಿದ್ದೀನಿ ಇವತ್ತು ಇವಾಗ Vinay ಅವ್ರು ಬಂದು ಸಿನಿಮಾ ನೋಡಿರೋದು. ನಾ ಅವರ ಪೆಪೆ ಸಿನಿಮಾಗೆ ನಾನು ಕೂಡ ಜೊತೆಯಲ್ಲಿ ನಿಂತ್ಕೋತೀನಿ. ಸಿನಿಮಾ ಬಗ್ಗೆ ಕೇಳ್ಪಟ್ಟೆ, ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ ಅಂತ. ಒಂದಷ್ಟು ಝಲಕ್ಗಳನ್ನ ನೋಡಿದೆ, ವೆರಿ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆಮೇಲೆ ವಿನಯಲ್ಲಿ ಒಂದು ಆ ಆ್ಯಕ್ಷನ್ ಮಾಡುವಂಥ ಒಂದು ಬೇರೆಯೇ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಸರ್ ಡೈರೆಕ್ಟರ್ ನೋಡಿದಾಗ. ನಾನು ಅದೇ ಹೇಳ್ತಾ ಇದ್ದೆ, ಅದನ್ನು ಬಿಡೋದು ಬೇಡ ಈಗ ಸದ್ಯಕ್ಕೆ. ಯಾಕಂದರೆ ಈಗ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಗಳು ಅವ್ರು ಹೇಳ್ದಂಗೆ ಕೆಲವು ವಿಷಯನ ನಾವು ಒಡೆದೇ ಹೇಳಬೇಕು, ಕೆಲವು ವಿಷಯನ ನಮಗೆ ಮಾತಲ್ಲಿ ಹೇಳಬೇಕಾಗತ್ತೆ. ಸೊ ವಿನಯ್ಗೆ ಅದು ನನಗನ್ಸುತ್ತೆ ಇನ್ ಫ್ಯೂಚರಲ್ಲೂ ಅದನ್ನು ಕಟ್ ಮಾಡ್ಕೊಳ್ಳೋದು ಬೇಡ, ಆ್ಯಕ್ಷನ್ ಓರಿಯೆಂಟೆಡ್ ಇರಲಿ, ತುಂಬ ಸಾಫ್ಟ್ ಸಿನಿಮಾಗಳು ಬೇಡ ಅಂತ ನನ್ನ ರಿಕ್ವೆಸ್ಟು. ಯಾಕಂದರೆ ಎಷ್ಟೋ ಎಷ್ಟೋ ವಿಷಯಗಳನ್ನು ನೇರ ನೇರ ಒಡೆದಾಡ್ಕೊಂಡೇ ಹೇಳಬೇಕಾಗತ್ತೆ. ಹಂಗಾಗಿ ಪ್ರತಿಯೊಬ್ಬ ಆ್ಯಕ್ಟ್ರು ಒಂದೊಂದು ಮೆಸೇಜ್ನ ಇಟ್ಕೊಂಡು ಮಾಡೋದ್ರಿಂದ ನಮಗದು ವರ್ಕ್ ಆಗುತ್ತೆ ಅನ್ನೋ ಆಸೆ. ನಾನು ನಾನು ತುಂಬ ಖುಷಿಯಾಗಿದ್ದೀನಿ ಇವತ್ತು. ಸ್ಪೆಷಲಿ Vinay ಅವ್ರು ಬಂದಿದ್ದು ನನಗೆ ತುಂಬಾ ಖುಷಿ ಇದೆ ಮನಸ್ಸಿಗೆ.
ಸರ್, ಈ ಥರದ ಒಂದು ಕೊಲಾಬ್ರೇಷನ್ ಬಗ್ಗೆ ಏನು ಹೇಳ್ತೀರಾ? ಬಹುಶಃ ಇದು ನಿಮ್ಮಿಂದಲೇ ಕೂಡ ಸ್ಟಾರ್ಟ್ ಆಗಿರುವಂಥದ್ದು. ಇಂಡಸ್ಟ್ರಿಗೆ ಹೇಗೆ Bheema ಒಂದು ಸ್ಟಾರ್ಟಪ್ ಅನ್ನ ಕೊಟ್ಟರು, ಅದೇ ರೀತಿ ಈ ಕೊಲಾಬ್ರೇಷನ್ ಈಗ ಪೆಪೆ ಮೀಟ್ಸ್ Bheema ಇರ್ಬೋದು ಅಥವಾ ಹಿಂದೆ ರಾಯಲ್ ರಾಯಲ್ ಇರ್ಬೋದು. ಸೊ ಈ ಥರದ್ದು, ಆಮೇಲೆ ಕೃಷ್ಣ ಪ್ರಣಯ ಸಖಿ ಕೂಡ ಇರ್ಬೋದು, ಇದ್ರ ಬಗ್ಗೆ.
ನಾವು ಸಿನಿಮಾದವರೆಲ್ಲ ಒಂದೇ ಯಾವಾಗಲೂ. ಸೊ ಹಂಗಾಗಿ ಒಬ್ರನ್ನೊಬ್ಬರು ಬಿಟ್ಕೊಡ್ಬಾರ್ದು. ನಾವೆಲ್ಲ ಒಗ್ಗಟ್ಟಲ್ಲಿದ್ದಾಗಲೇ ಅದಕ್ಕೆ ಒಂದು ನ್ಯಾಯ ಸಿಕ್ಕತ್ತೆ, ಮತ್ತು ನಾವೇನೋ ಹೊಸದು ಕೊಡ್ಬೋದು ಕೂಡ. ನಾವೆಲ್ಲರೂ ಒಂದೇ ಪರಿವಾರದವರು. ಯಾವಾಗಲೂ ಅಣ್ಣವರೆಲ್ಲ ಅದೇ ಹೇಳಿರೋದು, ಸಿನಿಮಾ ಒಂದೇ ಕುಟುಂಬ, ನಾವು ನಾವು ಚೆನ್ನಾಗಿರಬೇಕು. ಸೊ ಅದನ್ನು ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡ್ರೆ ಸಾಕು ನಮಗೆಲ್ಲ. ಎಲ್ಲ ಹೀರೋಗಳ ಅಭಿಮಾನಿಗಳು ಬಂದು ದಯಮಾಡಿ ಒಳ್ಳೆ ಒಳ್ಳೆ ಸಿನಿಮಾ ಬರ್ತಾಯಿದೆ, ಸಿನಿಮಾಗಳನ್ನು ನೋಡಿ, ಅಷ್ಟೇ ಸಾಕು ನಮಗೆ. ಈಗ ನೋಡಿ, ನೆಕ್ಸ್ಟ್ ಈಗ ಅವ್ರು ಹೇಳ್ದಂಗೆ ಪೌಡರ್ ರಿಲೀಸ್ ಆಗ್ತಾಯಿದೆ, ಅದು ಒಳ್ಳೆ ಹ್ಯೂಮರ್ ಇದೆ. ಅಗೇನ್ ಅದ್ರ ಜೊತೆಗೇ ಪೆಪೆ ರಿಲೀಸ್ ಆಗ್ತಾಯಿದೆ, ಅದು ನೋಡಿದ್ರೆ ಅನ್ಸುತ್ತೆ ಏನೋ ವೈಬ್ರೆಂಟ್ ಆಗಿದೆ ಅಂತ. ಸೊ ಈಗೇನು ಭೀಮಕ್ಕೆ ಆಶೀರ್ವಾದ ಮಾಡಿದ್ರಿ, ನಮ್ಮ ಸಿನಿಮಾ, ನನ್ನ ಸಿನಿಮಾ, ನನ್ನ ಕನ್ನಡ ಸಿನಿಮಾ ಅಂತ ನೀವು ಮುಂದೆ ಬನ್ನಿ. ಆವಾಗಲೇ ನಮ್ಮ ನಮ್ಮ ನಾವೇನು ಕನ್ನಡತನ ನಾವು ಎತ್ತಿ ಎತ್ತಿಟ್ಟು ತೋರಿಸ್ಬೋದು. ನೀವುಗಳೆಲ್ಲ ಬಂದು ಆಶೀರ್ವಾದ ಮಾಡೋದೇ ನಾವು ಕಾಯ್ತಿರ್ತೀವಿ ಹೊರತು ನಾವಿನ್ನೇನು ಬಯಸೋದಿಲ್ಲ ನಿಮ್ಮಿಂದ. ನನಗನ್ಸುತ್ತೆ ಪೆಪೆ ಸಿನಿಮಾ ಕೂಡ ತುಂಬ ಚೆನ್ನಾಗಾಗತ್ತೆ. ಯಾಕಂದರೆ ಡೈರೆಕ್ಟರ್ ಬಗ್ಗೆ ಕೇಳ್ಪಟ್ಟೆ, ಆಮೇಲೆ ಇವ್ರ ಎಫರ್ಟ್ ಬಗ್ಗೆ ಕೇಳ್ಪಟ್ಟೆ, ಅವರ ಮ ನಮ್ಮ ಫೈಟ್ ಮಾಸ್ಟರ್ ಬಗ್ಗೆ ಮಾತಾಡಿದ್ರು, ನಮ್ಮ ನಮ್ಮ ಫೈಟ್ ಮಾಡಿಕೊಟ್ರಲ್ಲ ನಮ್ಮ ಅವ್ರ ಹೆಸರು, ನನಗೂ ಫೈಟ್ ಮಾಡಿದ್ರು ಅವರು.
ನರ್ಸ್ ನರಸಿಂಹ ಅವರು ಡಿಫ್ರೆಂಟ್ ಡ್ಯಾನಿಯಲ್ ರವಿ ವರ್ಮ ಅವರು.
ಅಲ್ಲ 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 ಅಲ್ಲಲ್ಲ ಒಬ್ಬರು ಒಬ್ಬರು ಅದರ ಇನ್ನೊಬ್ಬರು ನಮ್ಮ ಇನ್ನೊಬ್ರು ಇದ್ರಲ್ಲಪ್ಪ, ರವಿವರ್ಮ.
ಡಿಫ್ರೆಂಟ್ ರವಿವರ್ಮ ಇದ್ದಾರೆ, ಮತ್ತೆ ನರಸಿಂಹ ಅಂತ ಒಬ್ರು.
ಆಲ್ಮೋಸ್ಟ್ ಎಲ್ಲ ಎಲ್ಲ ಫೈಟ್ ಮಾಸ್ಟರ್ಸು ಸೇರಿ ಎನರ್ಜಿ ಹಾಕಿ ಮಾಡಿದ್ದಾರೆ. ರವಿ ವರ್ಮ ಆಗ್ಬೋದು, ನರಸಿಂಹ ಆಗ್ಬೋದು, ಮಿಕ್ಕರೆಲ್ಲಾನು. ಸಿನಿಮಾಲಿ ಏನೋ ಇದೆ, ವಿಶೇಷವಾಗಿದೆ. Because action ಒದಗಿ ಬಂದಿದೆ. ನನಗೆ ನನ್ನ ಪರ್ಸ್ನಲಿ ಅನಿಸ್ತು, ಆ್ಯಸ್ ಎ ಡೈರೆಕ್ಟರ್ ಅದೇ ಹೇಳ್ತಿದ್ದೆ, ಇಲ್ಲ ಬಿಡೋದು ಬೇಡ ಅದನ್ನು ಅಂತ.
ಸರ್, ಮಾಸ್ ಭೀಮನ್ಗೆ ಕ್ಲಾಸ್ ಆಡಿಯನ್ಸ್ ಕೂಡ ಜೈಕಾರ ಆಗ್ತಿದ್ದಾರೆ.
ಅದು ಆಶೀರ್ವಾದ. ನಿಜವಾಗ್ಲೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಂದು ಹೆಣ್ಮಕ್ಳು ನೋಡ್ತಾ ಇರೋದೇ ಒಂದು ಆಶೀರ್ವಾದ. ನಿಜವಾಗ್ಲೂ ತುಂಬ ಖುಷಿಯಾಗಿದೆ ನನಗೆ. ಹಬ್ಬನೂ ಮರೆತು ಬಂದು ನೋಡ್ತಾ ಇದ್ದಾರೆ. ಆಲ್ಮೋಸ್ಟು ನನಗೆ ಅದು ಗೊತ್ತಿಲ್ಲಮ್ಮ, ಅದು ದೇವ್ರ ಇಚ್ಛೆ ಅದು.
ಎಷ್ಟು ಕಲೆಕ್ಷನ್ ಆಯ್ತಿದೆ ರಿವೀಲ್ ಮಾಡ್ಬೋದಾ ಸರ್?
ಕಲೆಕ್ಷನ್ ಎಲ್ಲ ಇವಾಗ ರಿವೀಲ್ ಮಾಡೋಕ್ಕಾಗಲ್ಲ, ಯಾಕಂದರೆ ರಿವೀಲ್ ಮಾಡೋಕ್ಕೆ ನಮ್ಮ ಪ್ರೊಡ್ಯೂಸರ್ ಬಿಡಲ್ಲ ಜಗದೀಶು. ಸೊ ಹಂಗಾಗಿ ಸುಮ್ಮನೆ ಇರ್ಬೇಕು ನಾವು ಅದನ್ನು. ಈಗ ಬರೀ ಕತೆ ರಿವೀಲ್ ಮಾಡಿದ್ದೀವಿ ಅಷ್ಟೇ.
ಅವ್ರ ಹತ್ರನೇ
Okay sir, okay.
Thank you, thank you very much.
thank you sir.
Thank you. Sorry ಮಾ, ನಿಮ್ಮ.
ಏನು ತೊಂದರೆ.